ಕೃಷಿಗೆ ಅರಣ್ಯ ಭೂಮಿ ಲಾಗಣಿಗೆ ಸುಪ್ರೀಂ ಕೋರ್ಟ್ ಆಕ್ಷೇಪ, ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ಸಾಗುವಳಿ ಕಾನೂನು ಬಾಹಿರ. ಅರಣ್ಯವನ್ನ ನಾಶಪಡಿಸಿ ಕೃಷಿ ಹಾಗೂ ಅರಣ್ಯೇತರ ಉದ್ದೇಶಕ್ಕೆ ನಿರ್ದಿಷ್ಟಪಡಿಸದೆ ಲಾಗಣಿ ಅಂದರೆ ಗುತ್ತಿಗೆ ಅವಧಿಯ ನಂತರದ ಅರಣ್ಯ ಭೂಮಿಯನ್ನ ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಸಾಗುವಳಿ ಹಾಗೂ ಗುತ್ತಿಗೆದಾರಿಕೆ ಮುಂದುವರಿಸುವಿಕೆಯು ಕಾನೂನು ಬಾಹಿರ ಎಂದು ಸುಪ್ರೀಂ ಕೋರ್ಟ್ ಆದೇಶಿಸಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ವಿಕ್ರಮನಾಥ್ ಮತ್ತು ಸಂದೀಪ್ ಮೆಹ್ತಾ ಅವರ ದ್ವಿಸದಸ್ಯತ್ವ ಡಿಸೆಂಬರ್ 18ರಂದು ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆಯ ಕಲಘಟಗಿಯ ಗಾಂಧಿ ಜೀವನ್ ಸಾಮೂಹಿಕ ಕೃಷಿ ಸಹಕಾರಿ ಸಂಘಕ್ಕೆ ಕೃಷಿ ಚಟುವಟಿಕೆಗೆ ಅರಣ್ಯ ಭೂಮಿ ಹಂಗಾಮಿ ಲಾಗಣಿ ಗುತ್ತಿಗೆ ಕೃಷಿ ಸಾಗುವಳಿಗೆ ಮುಂದುವರಿಸುವ ಕುರಿತು ಸಲ್ಲಿಸಿದ ಮೇಲ್ಮನವಿಗೆ ಸಂಬಂಧಿಸಿದ ತೀರ್ಪಿನಲ್ಲಿ ಮೇಲಿನಂತೆ ಆದೇಶ ಮಾಡಿರುತ್ತದೆ ಎಂದು ಅವರು ತಿಳಿಸಿದರು. ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಅವಶ್ಯ, ಅನುಮತಿ ಇಲ್ಲದೆ ಅರಣ್ಯ ಭೂಮಿಯನ್ನು ಕೃಷಿ ಮತ್ತು ಅರಣ್ಯೇತರ ಉದ್ದೇಶಗಳಿಗೆ ಬಳಸಲು ಸಾಧ್ಯವಿಲ್ಲ ಎಂದು ಸುಪ್ರೀಂ ಕೋರ್ಟ್ ಇನ್ನಿತರ ಮಹತ್ವದ ಪ್ರಕರಣ ಉಲ್ಲೇಖಿಸಿ ಪುನರುಚ್ಚರಿಸಿದೆ. ಅರಣ್ಯ ಭೂಮಿಯನ್ನು ಕೃಷಿ ಚಟುವಟಿಕೆಗೆ ನೀಡುವುದು ಅಥವಾ ಮುಂದುವರಿಸುವುದು ಅರಣ್ಯವನ್ನ ನಾಶಪಡಿಸಿ ಕೃಷಿಗೆ ಅವಕಾಶ ನೀಡಿದಂತಾಗುವುದು, ಇದರಿಂದ ಅರಣ್ಯ ಸಾಂದ್ರತೆ ಕಡಿಮೆ ಆಗುವುದೆಂಬ ಅಭಿಪ್ರಾಯ ನ್ಯಾಯಾಲಯವು ತೀರ್ಪಿನಲ್ಲಿ ಉಲ್ಲೇಖಿಸಿದೆ ಎಂದು ಅವರು ಪ್ರಸ್ತಾಪಿಸಿದ್ದಾರೆ. ಶಾಸನಬದ್ಧ ವ್ಯವಸ್ಥೆಯ ಅಡಿಯಲ್ಲಿ ಅರಣ್ಯೇತರ ಚಟುವಟಿಕೆಗೆ ಅರಣ್ಯ ಪ್ರದೇಶದಲ್ಲಿ ಅವಕಾಶ ನೀಡುವುದು ಅರಣ್ಯ ಸಂರಕ್ಷಣೆಗೆ ಮಾರಕವಾಗುವುದರಿಂದ ಗುತ್ತಿಗೆ ಅವಧಿಯನ್ನು ಮುಂದುವರಿಸುವುದನ್ನು
ಇತ್ತೀಚೆಗೆ ಸುಪ್ರೀಂ ಕೋರ್ಟು ಅರಣ್ಯವಾಸಿಗಳಿಗೆ ಸಂಬಂಧಿಸಪಟ್ಟಂತೆ ಹಂಗಾಮಿ ಲಾಗಣಿದಾರರಿಗೆ ಅರಣ್ಯ ಸಂರಕ್ಷಣಾ ಕಾಯ್ದೆಗೆ ಜಾರಿಗೆ ಬರುವ ಪೂರ್ವದಲ್ಲಿ ಏನು ಹಂಗಾಮಿ ಲಾಗಣಿ ಅಂತ ಏನು ದಾಖಲೆಯನ್ನು ಕೊಟ್ಟು ಸಾಗುವ ನಿರ್ದಿಷ್ಟವಾದ ಅವಧಿಗೆ ಸಾಗುವಳಿಗೆ ಅವಕಾಶ ಮಾಡಿಕೊಟ್ಟಿತ್ತ, ಆ ಅವಧಿಗಳ ನಂತರ ಅದನ್ನು ಪುನರಾವರ್ತನೆಗಾಗಿ ಪುನರ್ ಪರವಾನಗಿ ಇಲ್ಲದೆ ಸಾಗುವಳಿ ಮಾಡ್ತಾ ಇರೋದು ಇದು ಕಾನೂನು ಬಾಹಿರ ಎನ್ನುವುದನ್ನು ಇತ್ತೀಚಿನ ತೀರ್ಪಿನಲ್ಲಿ ಘೋಷಣೆ ಮಾಡಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿಯ ರೈತ ಸಮೂಹ ಸಂಸ್ಥೆಗಳು ದಾಖಲಿಸಿರುವಂಥ ಒಂದು ಅರ್ಜಿಯಲ್ಲಿ, ಮೇಲ್ಮನವಿಯಲ್ಲಿ ಈ ರೀತಿಯ ಒಂದು ಆದೇಶವನ್ನು ಒಳಪಡಿಸಿದೆ. ಈ ಸಂಸ್ಥೆಗಳಿಗೆ 1976ರಲ್ಲಿ 10 ವರ್ಷ ಅರಣ್ಯ ಭೂಮಿಯನ್ನು ಕೃಷಿ ಚಟುವಟಿಕೆಗಾಗಿ ಅಲ್ಲಿ ರೈತ ಸದಸ್ಯರಿಗೆ ಅವಕಾಶವನ್ನು ನೀಡಿತ್ತು. ತದನಂತರವೂ ಸಹಿತ ಈ ರೈತ ಸಮೂಹ ಅಂದು ಕೊಟ್ಟಿರುವಂಥ ಒಂದು ಪರವಾನಗಿ ಮೇರೆಗೆ ಈ ಸಾಗುವಳಿ ಮಾಡ್ತಾಯಿದ್ರು. ಮತ್ತು ಅದರ ನಂತರ ಅದನ್ನು ಪುನರಾವರ್ತನೆಯಾಗಿ ಪುನರ್ ಮಂಜೂರಿಗೆ ಅಥವಾ ಮಂಜೂರಿ ಲಾಗಣಿಗೆ ಅಥವಾ ಲೀಸಿಗೆ ಅವರು ಕೋರಿದರು. ಇಂಥ ಒಂದು ಪ್ರಕರಣದ ಮೇಲೆ ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಒಂದು ಆದೇಶವನ್ನು ಮಾಡಿದೆ. ಅರಣ್ಯ ಭೂಮಿಯನ್ನು ಅರಣ್ಯದಲ್ಲಿ ಕಾಡನ್ನು ನಾಶಪಡಿಸಿ ಕೃಷಿ ಚಟುವಟಿಕೆಗೆ ಉಪಯೋಗಿಸುತ್ತಿರುವಕ್ಕೆ ಲಾಗಣಿ ಕೊಡ್ತಿರುವುದು, ಹಂಗಾಮಿ ಲಾಗಣಿ ಕೊಡ್ತಿರುವುದು ಇದು ಕಾನೂನು ಬಾಹಿರ.
ಕೇಂದ್ರ ಸರ್ಕಾರದ ಪರವಾನಗಿ ಇಲ್ಲದೆ ಯಾವ ಅರಣ್ಯ ಭೂಮಿಗಳನ್ನು, ಅರಣ್ಯವನ್ನು ಕೃಷಿಗಾಗಲಿ ಅರಣ್ಯೇತರ ಚಟುವಟಿಕೆಗಾಗಿ ಸಾಗುವಳಿ ಮಾಡಲಿಕ್ಕಾಗಲಿ ಉಪಯೋಗಿಸ್ಲಿಕ್ಕಾಗಲಿ ಅದನ್ನು ಆ ರೀತಿಯ ಚಟುವಟಿಕೆ ಮಾಡಲಿಕ್ಕೆ ಅವಕಾಶಗಳು ಇಲ್ಲ ಹೇಳುವ ಇನ್ನಿತರ ಆದೇಶದ ಉಲ್ಲೇಖಿಸಿ ಒಂದು ಸ್ಪಷ್ಟವಾದ ಆದೇಶವನ್ನು ಕೊಟ್ಟಿದೆ.
ಪ್ರಕರಣದಲ್ಲಿ ತಿರಸ್ಕರಿಸಿದೆ ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಗುತ್ತಿಗೆ ಆಧಾರದ ಮೇಲೆ ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಪಡೆಯದ ಪ್ರದೇಶದಲ್ಲಿ ಅರಣ್ಯವನ್ನ ಮರುಸ್ಥಾಪಿಸಲು ಅರಣ್ಯ ಇಲಾಖೆ ತಜ್ಞರೊಂದಿಗೆ ಸಮಾಲೋಚಿಸಿ ಅರಣ್ಯ ಇಲಾಖೆ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಈ ಸಂಬಂಧ ಮುಂದಿನ 12 ತಿಂಗಳಲ್ಲಿ ಅಂದರೆ ಡಿಸೆಂಬರ್ 17, 2026ರ ಒಳಗೆ ತೀರ್ಪಿನ ಆದೇಶ ಮತ್ತು ನಿರ್ದೇಶನದ ಪಾಲನೆಯ ವರದಿ ಸಲ್ಲಿಸಲು ತೀರ್ಪಿನಲ್ಲಿ ನಿರ್ದೇಶಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಅರಣ್ಯ ನಾಶಪಡಿಸಿ ಕೃಷಿಗೆ ವಿರೋಧ. ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಬೇಣಚಿ ಮತ್ತು ತಮಾರಿಕೊಪ್ಪ ಗ್ರಾಮದಲ್ಲಿ 1976ರಲ್ಲಿ 134 ಎಕರೆ 6 ಗುಂಟೆ ಅರಣ್ಯ ಭೂಮಿಯನ್ನು 10 ವರ್ಷಕ್ಕೆ ಗಾಂಧಿ ಜೀವನ್ ಸಮೂಹ ರೈತರ ಸಂಸ್ಥೆಗೆ ಕೃಷಿ ಚಟುವಟಿಕೆಗಾಗಿ ನೀಡಿದ ಅರಣ್ಯ ಭೂಮಿಯ ಗುತ್ತಿಗೆಯನ್ನು ಮುಂದುವರಿಸಬೇಕೆಂಬ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲಿನಂತೆ ಕೃಷಿ ಹಾಗೂ ಇನ್ನಿತರ ಉದ್ದೇಶಕ್ಕೆ ಕೇಂದ್ರ ಸರ್ಕಾರದ ಪರವಾನಗಿ ಇಲ್ಲದೆ ಲಾಗಣಿ ಅಂದರೆ ಗುತ್ತಿಗೆ ಮುಂದುವರಿಸಲು ಬರಲಾರದು ಹಾಗೂ ಅರಣ್ಯ ನಾಶಪಡಿಸಿ ಅರಣ್ಯ ಪ್ರದೇಶವನ್ನ ಕೃಷಿಗೆ ಪರಿವರ್ತನೆ ಮಾಡುವುದನ್ನು ಕೃಷಿ ಕೋರ್ಟ್ ತೀರ್ಪಿನಲ್ಲಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಲಾಗಿದೆ ಎಂದು ಅವರು ತಿಳಿಸಿದರು. ಜಿಲ್ಲೆಯಲ್ಲಿ ಸಹಸ್ರಾರು ಹಂಗಾಮಿ ಲಾಗಣಿದಾರರು. ಅರಣ್ಯ ಸಂರಕ್ಷಿತ ಕಾಯ್ದೆ 1980ರ ಜಾರಿಗೆ ಬರುವ ಪೂರ್ವದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಹಸ್ರಾರು ಅರಣ್ಯವಾಸಿಗಳ ಕುಟುಂಬಕ್ಕೆ ಕೃಷಿ ಚಟುವಟಿಕೆಯ ಉದ್ದೇಶಿಸಿ ಹಂಗಾಮಿ ಲಾಗಣಿ ನೀಡಲಾಗಿದೆ. ಕೆಲವು ವರ್ಷಕ್ಕೆ ಮಾತ್ರ ಲಾಗಣಿ ನೀಡುವುದರಿಂದ ಲಾಗಣಿ ಮುಂದುವರಿಸಲು ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ನಂತರ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಪೂರ್ವಾನುಮತಿ ಪಡೆಯದೇ ಇರುವುದರಿಂದ ಲಾಗಣಿ ಅವಧಿ ಮುಗಿದ ನಂತರವೂ ಅರಣ್ಯ ಭೂಮಿಯನ್ನ ಸಹಸ್ರಾರು ಹಂಗಾಮಿ ಲಾಗಣಿದಾರರು ಸಾಗುವಳಿ ಮುಂದುವರಿಸಿಕೊಂಡು ಬಂದಿರುವಂತಹ ಕುಟುಂಬಗಳಿಗೆ ಸುಪ್ರೀಂ ಕೋರ್ಟ್ ಇತ್ತೀಚಿನ ತೀರ್ಪಿನಿಂದ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದ್ದಾರೆ.
ಈ ಆದೇಶದ ತಾತ್ಪರ್ಯ, ಅರಣ್ಯ ಸಂರಕ್ಷಣೆ ಕಾಯ್ದೆ 1986 ಬಂದ ನಂತರ ಯಾವುದೇ ಭೂಮಿಗೆ ಅದರ ಪೂರ್ವದಲ್ಲಿ ಹಂಗಾಮಿ ಲಾಗಿನಿಯನ್ನು ಕೊಟ್ಟದಾಗಿದ್ದರೆ ಆ ಹಂಗಾಮಿ ಲಾಗಿನಿಗೆ ಕೇಂದ್ರ ಸರ್ಕಾರದ ಪರವಾನಗಿಯನ್ನು ಪಡ್ಕೊಂಡೇ ಸಾಗುವಳಿ ಮಾಡಬೇಕು. ಇಲ್ಲದಿದ್ದರೆ ಆ ಭೂಮಿಯಲ್ಲಿ ಯಾವುದೇ ಸಾಗುವಳಿ ಹಕ್ಕು ಇಲ್ಲದಿದ್ದರಿಂದ ಅದನ್ನು ಅರಣ್ಯ ಇಲಾಖೆಯವರು ವಶಪಡಿಸಿಕೊಂಡು ಆ ಪ್ರದೇಶದಲ್ಲಿ ಅರಣ್ಯವನ್ನು ಚಿಂತಕ ಮೂಲಕ ಪ್ರಸ್ತಾಪಿಸಿ ಚಿಂತಕರ ಮೂಲ ಅಭಿಪ್ರಾಯ ಸಂಗ್ರಹ ಮಾಡಿ ಆ ಭೂಮಿಯನ್ನು ಅರಣ್ಯೀಕರಣ ಮಾಡಬೇಕು ಹೇಳುವ ಆದೇಶವನ್ನು ಕೊಟ್ಟಿದೆ. ಮತ್ತೆ ಅದರ ಜೊತೆಯಲ್ಲಿ ಮುಂದಿನ ವರ್ಷ ಒಂದು ವರ್ಷ ಕಾಲಾವಕಾಶವನ್ನು ಕೊಟ್ಟು ಮುಂದಿನ ಡಿಸೆಂಬರ್ 17, 2026ರ ಒಳಗೆ ಅದಕ್ಕೆ ಸಂಬಂಧಪಟ್ಟಂಥ ಅನುಪಾಲನಾ ವರದಿಯನ್ನು ಸುಪ್ರೀಂ ಕೋರ್ಟಿಗೆ ದಾಖಲು ಮಾಡಬೇಕು ಅಂತ ನಿರ್ದೇಶನದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಸುಪ್ರೀಂ ಕೋರ್ಟ್ನ ಈ ಆದೇಶದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆ ಬರುವ ಪೂರ್ವದಲ್ಲಿ ಸಹಸ್ರಾರು ಕುಟುಂಬಗಳಿಗೆ ಹಂಗಾಮಿ ಲಾಗಣಿ ಅಂತ ಭೂಮಿಯನ್ನು ಸಾಗುವಳಿಗೆ ಹಸ್ತಕ್ಷೇಪ ಮಾಡಿರುವಂಥ ಸಾಕಷ್ಟು ಉದಾಹರಣೆಗಳು ನಮ್ಮಲ್ಲಿದೆ. ಆ ಅವಧಿಗೆ ಕೊಟ್ಟ ನಂತರ ನಮ್ಮ ಅರಣ್ಯವಾಸಿಗಳು ಇರ್ಬೋದು ಅಥವಾ ಹಂಗಾಮಿ ಲಾಗಣಿದಾರರು ಕೇಂದ್ರ ಸರ್ಕಾರದ ಪರವಾನಗಿ ತೆಗೆದುಕೊಳ್ಳದೆ ಇವತ್ತಿಗೂ ಸಹಿತ ಸಾಗುವಳಿಯನ್ನು ಮಾಡ್ತಾ ಇದ್ದಾರೆ, ಕಬ್ಜಾ ಭೂಗೋಟಿ ಇಟ್ಟುಕೊಂಡಿದ್ದಾರೆ. ಇಂಥ ಈ ಒಂದು ಮಹತ್ವಪೂರ್ಣ ಹಂಗಾಮಿ ಲಾಗದನ್ನ ಅವಧಿಯನ್ನು ಮುಗಿದಂಥವ್ರನ್ನ ಯಾವುದೇ ರೀತಿಯ ಸಾಗುವಳಿ ಹಕ್ಕುದಾರರಲ್ಲ ಹೇಳೋದನ್ನು ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಹಸ್ರಾರು ಅರಣ್ಯವಾಸಿಗಳಿಗೆ ಅಥವಾ ಹಂಗಾಮಿ ಲಾಗದಾರರು ಆತಂಕ ಒಳಗಾಗಿದ್ದಾರೆ ಹೇಳುವ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇದು ಮಹತ್ವಪೂರ್ಣವಾದ ಒಂದು ಆದೇಶವಾಗಿರುವುದರಿಂದ ಸಾಗುವಳಿಯನ್ನು ಅದನ್ನು ಒಕ್ಕಲೆಬ್ಬಿಸಲಿಕ್ಕೆ ಅವಕಾಶಕ್ಕೆ ಒಂದು ಸುಪ್ರೀಂ ಕೋರ್ಟ್ನ ಆದೇಶದ ಒಂದು ಪರಿಣಾಮ ಬೀರಬಹುದು ಎಂಬ ಭೀತಿಯನ್ನು ಸಹಿತ ನಾವು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆಕೆ ಟೈಲ್ಸ್ ಹೊನ್ನಾವರ. ಇದು ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇದೆ. ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ. ಇದು ಸ್ಥಾಪನೆಗೊಂಡು ಸುದೀರ್ಘ 4 ವರ್ಷಗಳು ಕಳೆದಿದ್ದು, ಈಗಾಗಲೇ 5 ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ 4 ಬ್ರಾಂಚ್ ಸ್ಥಾಪಿತವಾಗಿದೆ. ಹೊನ್ನಾವರ, ಶಿರಸಿ, ಮುಂಡಗೋಡ್, ಕಾರವಾರದಲ್ಲಿ ಹಾಗೂ ಮಡ್ಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ. ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ. ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್, ಗ್ರನೈಟ್, ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ಬನ್ನಿ. ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ. ಅದೇ ರೀತಿಯಾಗಿ sanitary ware, kitchen sink, bath fitting ಹಾಗೂ ಅಡಿಸಿವ್ ಗಮ್ ನಮ್ಮಲ್ಲಿ ದೊರೆಯುತ್ತೆ. ಜೊತೆಗೆ ತಮಿಳುನಾಡು, ರಾಜಸ್ಥಾನ್, ಕರ್ನಾಟಕ, ಆಂಧ್ರಪ್ರದೇಶ್ ಗ್ರನೈಟ್ಗಳು ನಮ್ಮಲ್ಲಿ ನಿಮಗೆ ಸಿಗುತ್ತೆ. ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ. ಸೈಜ್ಗಳಲ್ಲಿ 2x2, 2x4, 63x32, 6x4 ಹೀಗೆ ಹಲವಾರು ಸೈಜ್ಗಳ ವಿಟ್ರಿಫೈಡ್ಗಳು ನಿಮಗೆ ಸಿಗುತ್ತೆ. ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ. ಬನ್ನಿ, ನಿಮಗಿಷ್ಟವಾದುದನ್ನೇ ಆಯ್ಕೆ ಮಾಡಿ. ಹೊಸ ವಿನ್ಯಾಸಗಳ ವಾಲ್ ಮಿರರ್, ದೇವರ ಫೋಟೋಸ್, welcome frames ಕೂಡ ನಮ್ಮಲ್ಲಿ ಇವೆ. ವಿಶೇಷವಾಗಿ ನೀವು ನಮ್ಮಲ್ಲಿ 50,000 ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಇದೆ. ಲೋಡಿಂಗ್, ಅನ್ಲೋಡಿಂಗ್, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು. ಇವೆಲ್ಲದರ ಉಳಿತಾಯ ನಿಮ್ಮದು. ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ.
ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ? ಹಾಗಿದ್ದಲ್ಲಿ ಇವರನ್ನು ಸಂಪರ್ಕಿಸಿ. ಲೋಕೇಶ್ 7795934439 ಅಥವಾ ಮಹಾದೇವ್ 9960133473 ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
JK tiles ಅಂತೇಳಿ ಹೊನ್ನಾವರದಲ್ಲಿ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರೈನೈಟು ಎಲ್ಲ ಸಿಗ್ತದೆ. ನಾನು ಇಲ್ಲಿಂದ ಖಾಯಂ ತಕೊ ಹೋಗ್ತಾ ಇರ್ತೀನಿ ಮನೆಗೆ. ಒಂದು 2-3 ಸಲ ಆಯಿತು ಬಂದು. ಅಡ್ಡಿಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಹೊನ್ನಾವರದಲ್ಲಿ. ತುಂಬ ಜನ ಬರ್ತಾ ಇದ್ದಾರೆ. ರೇಟು ಬಹಳ ಕಮ್ಮಿ ಇದೆ. ಬೇರೆ ಕಡೆ ಹೋಲಿಸಿದರೆ ಇಲ್ಲಿ ಬಹಳ ರೇಟ್ ಕಮ್ಮಿ ಇದೆ. ಅಡ್ಡಿಲ್ಲ, ಪರವಾಗಿಲ್ಲ, ತಗೊಂಡು ಹೋಗ್ಬೋದು. ಬಡವರಿಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ.
ನಮ್ಮಲ್ಲಿ ಅನುಭವಿ ಫಿಟ್ಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಿಕೊಡುತ್ತೇವೆ. ಈಗಾಗಲೇ ಜಿಲ್ಲಾದ್ಯಂತ JK tiles Honnavar ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಮಾಡಿದೆ. ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿಯೇ ಇದೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ನಮ್ಮ ವಿಳಾಸ JK tiles Honnavar, ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 7795934439 ಅಥವಾ ಮಹಾದೇವ್ 9960133473ಗೆ ಕಾಲ್ ಮಾಡಿ.